ನಮಸ್ಕಾರ ಸ್ನೇಹಿತರೆ, Vishwaguru Bull Race YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಈ ವಿಡಿಯೋ ಮಾಡೋದಕ್ಕೆ ಪ್ರಮುಖ ಕಾರಣ ಏನಪ್ಪ ಅಂದರೆ, ಇದೇ ಇಪ್ಪತ್ತೊಂದನೇ ತಾರೀಕಿನಿಂದ ಧಾರವಾಡದ ಕೃಷಿ ಯೂನಿವರ್ಸಿಟಿಯಲ್ಲಿ ಕೃಷಿ ಮೇಳ ಆಯೋಜನೆ ಮಾಡಲಾಗಿದೆ. ಸೊ ಎಲ್ಲ ರೈತಾಪಿ ಬಾಂಧವರು, ಕೃಷಿ ಪ್ರೇಮಿಗಳು ಈ ಒಂದು ಮೇಳದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಭಾಗವಹಿಸಬೇಕು, ಹಾಗೆ ಇದರ ಲಾಭವನ್ನು ನೀವೆಲ್ಲ ತೆಗೆದುಕೊಳ್ಬೇಕು ಅಂತ ಈ ಮೂಲಕ ಎಲ್ಲ ರೈತ ಬಾಂಧವರಿಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ಕೃಷಿ ಮೇಳದೊಳಗಡೆ ಏನಿರುತ್ತೆ, ಇಲ್ಲಿ ಭಾಗವಹಿಸಿದರೆ ಏನೇನು ಲಾಭ ಇದೆ ಅನ್ನೋದನ್ನು ಚಿಕ್ಕದಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೆ ಕೃಷಿ ಮೇಳವನ್ನು ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದೊಳಗಡೆ ಸುಮಾರು ಹದಿನಾಲ್ಕರಿಂದ ಹದಿನಾರು ಲಕ್ಷ ಜನ ಸೇರಬಹುದು ಅಂತ ಕೂಡ ಹೇಳಾಗ್ತಾ ಇದೆ. ಈ ಕೃಷಿ ಮೇಳದೊಳಗಡೆ ವಿಶೇಷವಾದಂತಹ ಕೃಷಿ ತಂತ್ರಜ್ಞರು ಭಾಗವಹಿಸ್ತಾರೆ. ಹಾಗೆ ಇತ್ತೀಚೆಗೆ ಕೃಷಿ ಕ್ಷೇತ್ರದಲ್ಲಿ ಯಾರ್ಯಾರು ಅದ್ಭುತವಾದಂಥ ಸಾಧನೆ ಮಾಡಿದ್ದಾರೋ ಅಂಥ ವ್ಯಕ್ತಿಗಳನ್ನು ಕರೆಸಿರ್ತಾರೆ. ಅವರೆಲ್ಲ ತಮ್ಮ ತಮ್ಮ ಅನುಭವಗಳನ್ನು ಇಲ್ಲಿ ಹಂಚ್ಕೊಳ್ತಾರೆ ಮತ್ತು ಯಾವ ಯಾವ ಕೃಷಿ ಪದ್ಧತಿಗಳನ್ನು ಅವರು ಬಳಸಿದರು, ಯಾವ ಯಾವ ತಂತ್ರಜ್ಞಾನಗಳನ್ನು ಅವರು ಬಳಸಿದರು ಅಂತ ಇಲ್ಲಿ ಚರ್ಚೆ ಕೂಡ ಮಾಡಲಾಗುತ್ತೆ. ನಂತರ ಇಲ್ಲಿ ಬಹಳಷ್ಟು ಕೃಷಿ ಉತ್ಪನ್ನಗಳನ್ನು ಹಾಗೆ ಕೃಷಿ ಯಂತ್ರಗಳನ್ನು ಪ್ರದರ್ಶನ ಮಾಡ್ತಾರೆ. ಅಂದರೆ ಬಹಳಷ್ಟು ಥರದ ಹೂಗಳು, ಹಣ್ಣುಗಳು, ಬೇರೆ ಬೇರೆ ಧಾನ್ಯಗಳಾಗಲಿ, ಗೊಬ್ಬರಗಳಾಗಲಿ, ಕೃಷಿಯಲ್ಲಿ ಮುಂದುವರೆದಂತಹ ತಂತ್ರಜ್ಞಾನಗಳಾಗಲಿ, ಜಾನುವಾರುಗಳ ಪ್ರದರ್ಶನ ಕೂಡ ಇಲ್ಲಿರುತ್ತೆ. ಇನ್ನು ಏನೇನಿರುತ್ತಪ್ಪ ಇಲ್ಲಿ ಅಂದರೆ, ಹೈನುಗಾರಿಕೆಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ತಳಿಗಳ ಆಕಳುಗಳನ್ನು ಪ್ರದರ್ಶನ ಮಾಡ್ತಾರೆ. ಇಂಥ ಹೈನುಗಾರಿಕೆ ಮತ್ತು ಪಶು ಸಂಗೋಪನೆ ಮಾಡುವಂಥ ಜನರಿಗೆ ಯಾವ ಥರ ಫುಡ್ಡನ್ನು ದನಗಳಿಗೆ ಹಾಕಬೇಕು, ಹಾಲಿನ ಗುಣಮಟ್ಟವನ್ನು ಯಾವ ಥರ ಇನ್ಕ್ರೀಸ್ ಮಾಡಬೇಕು, ಇಂಥ ಎಲ್ಲ ವಿಚಾರಗಳನ್ನು ಅಲ್ಲಿದ್ದಂತಹ ಕೃಷಿ ತಜ್ಞರು ಚರ್ಚೆ ಮಾಡ್ತಾರೆ. ನಂತರ ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ ಯಾವ ಥರ ಬೀಜಗಳನ್ನು ಬಿತ್ತಬೇಕು, ಸಾವಯವ ಗೊಬ್ಬರಗಳನ್ನು ಯಾವ ರೀತಿ ಬಳಸಬೇಕು, ಮಳೆಗಾಲದ ಸಮಯದಲ್ಲಿ ನೀರನ್ನು ಶೇಖರಣೆ ಮಾಡಿಕೊಂಡು ಇದನ್ನು ನೀರು ಇಲ್ಲದಂಥ ಸಮಯದಲ್ಲಿ ಯಾವ ಥರ ಬೆಳೆಸಬೇಕು, ಮತ್ತು ಕೃಷಿಕರು ತಮ್ಮ ತೋಟಗಳನ್ನು, ಅದು ಅಡಿಕೆದಾಗಿರಲಿ, ಪಪ್ಪಾಯ ಆಗಿರಲಿ ಅಥವಾ ತೆಂಗಿನ ತೋಟ ಆಗಿರಲಿ, ಇವುಗಳನ್ನು ರೋಗ ಇಲ್ಲದಂತೆ ಯಾವ ಥರ ಕಾಪಾಡಬೇಕು, ಇಂಥ ಎಲ್ಲ ಕೃಷಿಗೆ ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಇಲ್ಲಿ ಚರ್ಚೆ ಮಾಡ್ತಾರೆ. ಇದು ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೂ ನಾಲ್ಕು ದಿನಗಳ ಕಾಲ ಇರುತ್ತೆ. ಸೊ ಎಲ್ಲ ಕೃಷಿ ಪ್ರೇಮಿಗಳು, ವ್ಯವಸಾಯ ಮಾಡುವಂಥ ಜನರು ಇಲ್ಲಿ ಭಾಗವಹಿಸ್ರಿ, ಈ ಕಾರ್ಯಕ್ರಮದ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು.